ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಸಣ್ಣಬನಹಳ್ಳಿ ಗ್ರಾಮದ ವಾಸಿಯಾದ ದೊಡ್ಡಯ್ಯ ಹಾಗೂ ಇಬ್ಬರ ಮಕ್ಕಳ ಮೇಲೆ, ದೊಡ್ಡಯ್ಯನ ಹೆಂಡತಿ ಇಬ್ಬರು ಮಕ್ಕಳ ಮೇಲೆ ಅದೇ ಸಣ್ಣಬನಹಳ್ಳಿ ಊರಿನ ನರಸಿಂಹಮೂರ್ತಿ ಅವನ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಇತರರಿಂದ ಹಲ್ಲೆ ಮತ್ತು ಕೊಲೆ ಬೆದರಿಕೆಯನ್ನ ಹಾಕಿರುತ್ತಾರೆ. ಈ ಸಂಬಂಧ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುತ್ತದೆ. ದೊಡ್ಡಯ್ಯ ನರಸಿಂಹಮೂರ್ತಿ ಇಬ್ಬರು ಅಣ್ಣ ತಮ್ಮಂದಿರು ಅಕ್ರಮ ಸಕ್ರಮ ಮಾಡಿಕೊಂಡು ಸರ್ಕಾರಿ ಜಮೀನನ್ನ ಅಕ್ರಮ ಸಕ್ರಮ ಮಾಡಿಕೊಂಡು ಉಳುಮೆಯನ್ನ ಮಾಡಿಕೊಂಡು ಬಂದಿರುತ್ತಾರೆ. ಸರ್ಕಾರವು ಮನೆಯಲ್ಲಿ ದೊಡ್ಡವನಾದ ನರಸಿಂಹಮೂರ್ತಿಗೆ ಮಂಜೂರು ಮಾಡಿರುತ್ತದೆ.
ನಮ್ಮ ಹೆಸರು ಗಿರೀಶ್ ಅಂತ. ನಾವು ಸನಬನಹಳ್ಳಿ ಗ್ರಾಮದ ವಾಸಿಯವರು. ನಾವು ಸು ಒಂದು ಜಮೀನನ್ನು ಸುಮಾರು ಮೂವತ್ತು ವರ್ಷಗಳಿಂದ ಉಳುಮೆ ಮಾಡ್ಕೊತ ಬರುತ್ತೆ ಬಂದಿದ್ದೀವಿ. ಈ ಜಮೀನನ್ನು ಸರ್ಕಾರದ ಕಡೆಯಿಂದ ಪೋರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಆದೇಶ ಬಂದಾಗ ನಮ್ಮ ಕುಟುಂಬದ ನರಸಿಂಹಮೂರ್ತಿ, ನಮ್ಮ ತಂದೆಯ ಅಣ್ಣನಾದಂತಹ ನರಸಿಂಹಮೂರ್ತಿ ಅನ್ನೋರ ಹೆಸರಿಗೆ ಖಾತೆ ಮಾಡಿಸಿರ್ತೀವಿ. ಖಾತೆ ಮಾಡಿಸಿ ನಾವು ಎಲ್ಲರೂ ಅನುಭವ ಅನುಭವದಲ್ಲಿ ಇರ್ತೀವಿ. ಅನುಭವ ಅನುಭವದಲ್ಲಿದ್ದು ಈ ಖಾತೆ ಈ ಖಾತೆ ಅವರ ಹೆಸರಿಗೆ ನೋಂದಾವಣಿ ಆದಮೇಲೆ ಸುಮಾರು ವರ್ಷಗಳಿಂದಲೂ ಹಿಂಗೆ ಅನುಭವದಲ್ಲಿ ಇರ್ತೀವಿ. ಇದ್ದ ಇದ್ದಂಥ ಇದರಲ್ಲಿ ಈಗ ಈ ವರ್ಷ ಇದು ಪೂರ್ತಿ ನಮ್ಮದೇ ಅಂತ ಹೇಳಿ ಇದರಲ್ಲಿ ಗೇಮೇ ಮಾಡಬೇಡ್ರಿ ಅಂತ ಹೇಳಿ ನಮ್ಮ ಮೇಲೆ ದೌರ್ಜನ್ಯ ಮಾತಾಡ್ತಾರೆ, ಕೆಟ್ಟ ಕೆಟ್ಟಲ್ಲಿ ಬೈದಿರ್ತಾರೆ. ಆದರೂ ನಾವು ಅದಕ್ಕೆಲ್ಲ ಎದುರದಲ್ಲೇ ಬಿಟ್ಟಿರಲ್ಲ, ನಾವು ಬಿಡೋದಿಲ್ಲ ಅಂತ ಹೇಳಿ ನಾವು ಹೇಳಿರ್ತೀವಿ. ಆದರೂ ಈ ಮೊನ್ನೆ ಗೇಯ್ದಿದ್ರು, ಅವರು ಬಂದು ಗೇಯ್ದಿದ್ರು, ಗೇಯ್ದು ಸ್ವಲ್ಪ ಪೈಪ್ ಎಳ್ದಿದ್ರು. ಪೈಪ್ ಎಳ್ದಾದ್ಮೇಲೆ ನಾವು ಅದನ್ನು ತೆರವುಗೊಳಿಸಿ ನಮ್ಮ ಜಮೀನನ್ನು ನಾವು ಕ್ಲೀನ್ ಮಾಡ್ಕೊಂಡಿದ್ದು. ಈ ಕ್ಲೀನ್ ಮಾಡ್ಕೊಂಡತ್ರ ಸಮ ಸಂದರ್ಭದಲ್ಲಿ ಅವ್ರೇನು ಮಾಡಿದ್ರು, ನೋಡಿ ನಮ್ಮ ಜಮೀನ್ಗೆ ಯಾಕೆ ಬಂದ್ರಿ, ಇದನ್ನ ಯಾಕೆ ಗೇಯ್ದ್ರಿ, ಅದು ಇದನ್ನ ಇದು ಕಾಲಿಗೆ ಬೇಡ್ರಿ, ಕಾಲಿಗೆ ಕುದ್ರೆ ಕತ್ತರಿಸ್ತೀವಿ ಅಂಥವ್ರು ಇಂಥವ್ರು ಅಂತ ಹೇಳಿ ಹೆಂಗೆ ಕೆಟ್ಟ ಕೆಟ್ಟ ಪದದಲ್ಲಿ ಬಾಯಿಗೆ ಬಂದಂಗೆ ಬೈದು ನಮ್ಮನ್ನೆಲ್ಲ ಅಲ್ಲಿ ಬಾ ಜಮೀನಿಗೆ ಬಂದರೆ ಅಲ್ಲೇ ಕತ್ತರಿಸಿ ಊತಾಕ್ತೀವಿ ಅಂತ ಎಲ್ಲ ಹೇಳಿ ನಮಗೆ ಕೊಲೆ ಬೆದರಿಕೆ ಹಾಕಿ ಬೈದಿರ್ತಾರೆ. ಅದಾದಮೇಲೆ ಹತ್ತನೇ ತಾರೀಕು ಸುಮಾರು ಬೆಳಗ್ಗೆ ಏಳುವರೆಗೆ ಏಕಾಏಕಿ ಎಲ್ಲ ಒಂದು ಹತ್ತು ಹನ್ನೆರಡು ಜನ ಸೇರ್ಕೊಂಡು ಬೆಳ ಬೆಳಗ್ಗೆನೆ ನಮ್ಮ ಮೇಲೆ ದಾಳಿ ಮಾಡ್ತಾರೆ. ಬಂದು ಮನೆ ಹತ್ರ ಬಂದು ಕೂಗಾಡಿ ಕೆಟ್ಟ ಕೆಟ್ಟದಾಗಿ ಬೈತಿರ್ತಾರೆ. ನಮ್ಮ ತಂದೆ ಆದಂಥವ್ರು ನಾವು ಮಾಡಿದ್ದೀವಿ, ನಮ್ಮ ಅನುಭವ, ನಮ್ಮ ಅನುಭವಕ್ಕೆ ಯಾಕೆ ನಾವು ಯಾಕೆ ಬಿಡಬೇಕು ಅಂತ ಹೇಳಿ ಕೇಳಕ್ಕೆ ಹೋದಾಗ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ, ಹೊಡಿತಾರೆ. ಅದನ್ನು ಬಿಡಿಸ್ಕೊಳಕ್ಕೆ ಅಂತ ಹೋದ ನಮ್ಮ ಅಣ್ಣನಿಗೆ ಕೈ ಮಾಡಿ ಅವನ ತಲೆಗೆ ಒಂದು ದೊಡ್ಡ ದೊಣ್ಣೆ ತಗೊಂಡು ರಿಪೀಸ್ನಲ್ಲಿ ಹೊಡೆದು ತಲೆ ಬುಲ್ಡೆ ಒಡೆದೋಗಿದೆ.
ಅದಾದಮೇಲೆ ನನ್ನನ್ನು ಸಹ ನಾನು ಅವರನ್ನು ಬಿಡಿಸ್ಕೊಳಕ್ಕೆ ಹೋದಾಗ ಎಲ್ಲ ಹೆಣ್ಮಕ್ಳು ಸೇರಿ ನನ್ನ ಮೇಲೂ ನಮ್ಮನ್ನು ಎಳ್ದಾಡಿ ಹೊಡೆದು ತುಂಬ ಗಾಯಗಳನ್ನು ಮಾಡಿದ್ದಾರೆ. ಅದಾದ ನಂತರ ನಮ್ಮ ತಾಯಿಯವರು ಹುಷಾರಿಲ್ಲ, ನಮ್ಮ ತಂದೆಯವ್ರಿಗೂ ಹುಷಾರಿಲ್ಲ, ನಮ್ಮ ತಾಯಿಯವ್ರಿಗೂ ಹುಷಾರಿಲ್ಲ. ಮನೆ ಒಳಗಿದ್ದಾಗ ಅವ್ರ ಮನೆಯಿಂದ ಎಳೆದು ಈಚೆ ಎಳ್ಕೊಂಬಂದು ಅವ್ರಿಗೂ ತುಂಬ ಹೊಡೆದಿದ್ದಾರೆ. ಅಲ್ಲೂ ಮನೆ ಹತ್ರನೂ ಅಷ್ಟೇ, ನಿಮ್ಮನ್ನು ಬಿಡಲ್ಲ ಅಂತೇಳಿ ಕೆಟ್ಟ ಕೆಟ್ಟದಾಗಿ ಬೈದು ಕೊಲೆ ಬೆದರಿಕೆ ಹಾಕಿದ್ದಾರೆ. ಅದಾದಮೇಲೆ ಹೊಡೆದು ಜಗಳ ಆಡಿ ಅದಾದಮೇಲೆ ಫಸ್ಟು ಸ್ಟೇಷನ್ಗೆ ಹೋಗಿ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ಮೊದಲು ಆಸ್ಪತ್ರೆಗೆ ಅಂತ ಹೋದ್ವಿ. ಚೋಳೂರಿಗೆ ಬಂದಾಗ ಅಲ್ಲಿ ಡಾಕ್ಟ್ರು ಇಲ್ಲದ ಕಾರಣ ನಾವು ತುಮಕೂರಿಗೆ ಹೋಗ್ತೇವೆ. ತುಮಕೂರಿಗೆ ಹೋಗಿ ಬರೋ ಅಷ್ಟರಲ್ಲಿ ತುಂಬ ತಡ ಆಗಿರುತ್ತೆ, ರಾತ್ರಿ ಆಗಿರುತ್ತೆ. ಅವರು ನಮಗಿನ್ನ ಮುಂಚೆನೇ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದಾದ ನಂತರ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಫೈಲ್ ಮಾಡಿಸಿದ್ದೀವಿ. ಪೊಲೀಸರಿಗೆ ನಮ್ಮಲ್ಲಿ ಒಂದು ವಿನಂತಿ ಏನಂದರೆ, ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಕೇಳ್ಕೊತಿದ್ದೀವಿ.